ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ಹಂಸ ಸದಾಶಿವಃ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಗೆ. ಶ್ರೋತೃಗಳಿಗೆ ಅಧ್ಯಾತ್ಮ ಚೇತನ ಕಾರ್ಯಕ್ರಮದ ರಸ ನಿಮಿಷಗಳ ಸರಣಿಯಲ್ಲಿ ಸಾರ್ವತ್ರಿಕ ಧರ್ಮಕ್ಕೆ ಮೂಲ ಎಂಬ ಮೂವತ್ತೊಂದನೆಯ ವಿಚಾರಕ್ಕೆ ಸ್ವಾಗತ. ಸಾಮಾನ್ಯವಾಗಿ ಧರ್ಮ ಎಂದು ನಾವು ಹೇಳುವುದು ಇಂಗ್ಲಿಶಿನಲ್ಲಿ ರಿಲಿಜನ್ ಎಂದು ಹೇಳುವ ಪದಕ್ಕೆ ಸಮಾನಾರ್ಥಕವಲ್ಲ. ವಾಸ್ತವದಲ್ಲಿ ಮತಪಂಥಗಳು ಅಂದರೆ ವಿಭಿನ್ನ ಆಚಾರ ವಿಚಾರಗಳನ್ನು ಹೇಳುವಂತಹ ಮತಪಂಥಗಳು ಆ ರಿಲಿಜನ್ ಎಂಬ ಪದಕ್ಕೆ ಸಮಾನಾರ್ಥಕ. ಉದಾಹರಣೆಗೆ ಹಿಂದೂ, ಮುಸಲ್ಮಾನ, ಕ್ರಿಶ್ಚಿಯನ್, ಬೌದ್ಧ, ಜೈನ, ಸಿಖ, ಪಾರಸಿ ಮುಂತಾಗಿ ಅನೇಕ ಮತಗಳು ಇವೆ. ಈ ಎಲ್ಲರೂ ತಮ್ಮ ತಮ್ಮ ಮತಗ್ರಂಥಗಳನ್ನು ನಮ್ಮ ಮುಂದಿಟ್ಟು ಧರ್ಮದಿಂದ ನಡೆದುಕೊಳ್ಳಿರಿ ಎಂದು ಬೋಧಿಸುತ್ತಿದ್ದಾರೆ. ವಾಸ್ತವದಲ್ಲಿ ಅವರು ಧರ್ಮದಿಂದ ಎಂದು ಹೇಳುವುದು ಕೆಲವೊಂದು ಆಚಾರ ವಿಚಾರಗಳನ್ನು ಒಪ್ಪಿಕೊಂಡು ಅವುಗಳನ್ನು ನಂಬಿ ಅದರಲ್ಲಿ ಹೇಳಿರುವಂತೆ ಆಚರಿಸುವುದು. ಆದರೆ ಎಲ್ಲರಿಗೂ ಸಾಧಾರಣವಾದ ಧರ್ಮಗಳು ಬೇರೆಯೇ ಇವೆ. ಆಚಾರ ರೂಪವಾದ ಧರ್ಮಗಳು, ಆಚಾರ ಅಂದರೆ ಮತ ಪಂಥಗಳು ಕಾಲ ದೇಶಗಳಿಂದ ಬೇರ್ಪಡಬಹುದು. ಕೆಲವೊಂದು ಮತಪಂಥಗಳಲ್ಲಿ, ಉದಾಹರಣೆಗೆ ಅಬ್ರಹಾಮಿಕ್ ಮತಪಂಥಗಳೆನಿಸಿರುವ ಜೂಯಿಶ್, ಯಹೂದಿ ಧರ್ಮ, ಯಹೂದಿ ಮತ ಅಥವಾ ಕ್ರಿಶ್ಚಿಯನ್, ಮುಸಲ್ಮಾನ್, ಈ ಮತಪಂಥಗಳು ಹುಟ್ಟಿದ್ದೇ ಮಧ್ಯಪ್ರಾಚ್ಯದಲ್ಲಿ. ಅಲ್ಲಿನ ಪ್ರದೇಶ, ಅವು ಹುಟ್ಟಿದ ಕಾಲಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಆಚಾರ ವಿಚಾರಗಳು ಇಂದಿನ ಜನರಿಗೆ ಒಪ್ಪಿಗೆಯಾಗದಿರಬಹುದು. ಭಾರತದಲ್ಲೇ ಹುಟ್ಟಿದಂತಹ ಹಿಂದೂ, ಕ್ರೈಸ್ತ, ಕ್ಷಮಿಸಿ, ಹಿಂದೂ, ಬೌದ್ಧ, ಜೈನ, ಸಿಖ ಈ ಮತಪಂಥಗಳು ವಿಶಿಷ್ಟವಾಗಿ ಕಾಲಕಾಲಕ್ಕೆ ಬದಲಾಗುತ್ತಾ ಬಂದಿದ್ದರು ಕೆಲವೊಮ್ಮೆ ಅದರಲ್ಲಿ ಹೇಳುವಂತಹ ಮತ ವಿಚಾರಗಳು, ಅದರಲ್ಲಿ ಹೇಳುವಂತಹ ಆಚಾರ ವಿಚಾರಗಳು ಯಾವುದು ಕಾಲದ್ದು ಎನಿಸದೇ ಇರದು. ಆದರೆ ಈ ಸಾಧಾರಣ ಧರ್ಮಗಳು ಮಾತ್ರ ಎಂದೆಂದಿಗೂ ಎಲ್ಲೆಲ್ಲಿಯೂ ಎಲ್ಲರಿಗೂ ಒಪ್ಪಿತವಾಗುವಂತಹದ್ದು, ಎಲ್ಲರಿಗೂ ಸಹ ಅನ್ವಯವಾಗುವಂತಹದ್ದಾಗಿರುತ್ತದೆ. ಧೃತಿ ಕ್ಷಮಾ ದಮೋಸ್ತೇಯಂ ಶೌಚಮಿಂದ್ರಿಯ ನಿಗ್ರಹ ಧೀರ್ವಿದ್ಯಾ ಸತ್ಯಮಕ್ರೋಧೋ ದಶಕಂ ಧರ್ಮಲಕ್ಷಣಂ. ಅಂದರೆ ಇಲ್ಲಿ ನಿಜವಾದ ಧರ್ಮದ, ಅಂದರೆ ಸರ್ವಕಾಲಕ್ಕೂ ಎಲ್ಲರಿಗೂ ಅನ್ವಯವಾಗುವಂತಹ ಧರ್ಮದ ಹತ್ತು ಲಕ್ಷಣಗಳನ್ನು ಹೇಳಿದೆ. ಶರೀರ, ಇಂದ್ರಿಯ, ಮನಸ್ಸುಗಳನ್ನು ಕುಸಿಯದಂತೆ ಇಟ್ಟುಕೊಳ್ಳುವುದು, ಶರೀರ ದಾರ್ಢ್ಯವನ್ನು ಶರೀರ ದಾರ್ಢ್ಯವನ್ನು ಕಾಪಾಡಿಕೊಳ್ಳುವುದು, ಮನಸ್ಸು ಸ್ಥಿಮಿತದಲ್ಲಿದ್ದು ಸದಾಕಾಲ ಶಾಂತಿ ನೆಮ್ಮದಿಯಿಂದ ಎಚ್ಚರವಾಗಿದ್ದು ಯೋಗ್ಯ ನಿರ್ಧಾರವನ್ನು ಕೈಗೊಳ್ಳುವಂತಹದ್ದು, ಇಂದ್ರಿಯಗಳ ಶಕ್ತಿ, ಕಣ್ಣೇ ಇರಬಹುದು, ನೋಡುವಂತಹ ಕಣ್ಣಿರಬಹುದು, ಕೇಳುವಂತಹ ಕಿವಿ ಇರಬಹುದು, ವಾಸನೆಯನ್ನು ಗ್ರಹಿಸುವ ಮೂಗಿರಬಹುದು, ರುಚಿಯನ್ನು ಗ್ರಹಿಸುವ ನಾಲಿಗೆ ಇರಬಹುದು, ಸ್ಪರ್ಶ ಶಕ್ತಿಗೆ ಸಂಬಂಧಿಸಿದಂತಹ ಚರ್ಮವೇ ಇರಬಹುದು. ಇವು ಜ್ಞಾನೇಂದ್ರಿಯಗಳಾದರೆ ಪಾಯುಪಸ್ಥಗಳು ಅಂದರೆ ಕೈ, ಹಸ್ತ, ಪಾದ, ವಾಕ್ಕು, ಪಾಯುಪಸ್ಥಗಳು ಅಂದರೆ ಮಲಮೂತ್ರ ವಿಸರ್ಜನಾಂಗಗಳು, ಜನನೇಂದ್ರಿಯಗಳು, ಇವುಗಳು ಕರ್ಮೇಂದ್ರಿಯಗಳೆನಿಸಿರುತ್ತವೆ. ಈ ಎಲ್ಲ ಇಂದ್ರಿಯಗಳ ಶಕ್ತಿ ಕುಸಿಯದಂತೆ ಇಟ್ಟುಕೊಳ್ಳುವುದು. ಅಂತೆಯೇ ಮತ್ತೊಬ್ಬರ ಅಪರಾಧವನ್ನು ಮನ್ನಿಸುವುದು. ಯಾರೋ ಎಲ್ಲೋ ತಪ್ಪು ಮಾಡಿದರೆಂದು ಅವರನ್ನು ದೂಷಿಸುತ್ತಾ ಕೂರುವುದಕ್ಕಿಂತ ಅವರ ತಪ್ಪನ್ನು ಸರಿಪಡಿಸಲು ಸಾಧ್ಯವಾದರೆ ಅವರಿಗೆ ಸಹಾಯ ಮಾಡುವುದೇ ಹೊರತು ಅವರನ್ನು ವಿರೋಧಿಸುವುದು, ಅವರನ್ನು ಖಂಡಿಸುವುದು, ಟೀಕಿಸುವುದನ್ನು ಬಿಟ್ಟು ಅಪರಾಧವನ್ನು ಮನ್ನಿಸುವುದು. ಮನಸ್ಸನ್ನು ಹರಿಯ ಬಿಡದಿರುವುದು. ವಿಷಯ ವಸ್ತುಗಳ ವಾಂಛೆಯಿಂದ ನಮಗೆ ಅದು ಬೇಕು ಇದು ಬೇಕು ಎಂಬ ಆಶಯದಿಂದ ಮನಸ್ಸು ಅದರ ಹಿಂದೆ ಓಡಿ ಹೋಗದಂತೆ ಯಾವುದು ನಮಗೆ ಯೋಗ್ಯವೋ ಅದನ್ನು ಯೋಗ್ಯವಾದ ರೀತಿಯಲ್ಲಿ ಬಳಸಿಕೊಂಡು ಉಳಿದ ವಿಷಯದಲ್ಲಿ ಮನಸ್ಸಿಗೆ ಕಡಿವಾಣ ಹಾಕಿ ಹಿಡಿದಿಟ್ಟುಕೊಳ್ಳುವುದು. ಮತ್ತೊಬ್ಬರ ಸ್ವತ್ತಿಗೆ ಆಶೆ ಮಾಡದಿರುವುದು. ಕೆಲವರು ಶ್ರೀಮಂತರಿರುತ್ತಾರೆ, ಕೆಲವರು ಬಡವರಿರುತ್ತಾರೆ, ಕೆಲವರಿಗೆ ಎಲ್ಲ ವೈಭೋಗಗಳು ಇರುತ್ತವೆ, ಕೆಲವರಿಗೆ ಸೀಮಿತ ಸೀಮಿತವಾದಂತಹ ಅವ ಅವಕಾಶಗಳು, ಅವಶ್ಯಕತೆಗಳು ಇರುತ್ತವೆ. ಅವರಿಗೆ ಭಗವಂತ ಕೊಟ್ಟಿದ್ದರಲ್ಲಿ ಸಂತೋಷದಿಂದ ತೃಪ್ತಿಯಿಂದ ಇರುವುದು. ಶರೀರವನ್ನು ಮನಸ್ಸನ್ನು ಶುಚಿಯಾಗಿಟ್ಟುಕೊಳ್ಳುವುದು. ಶರೀರ ಶುಚಿ ಅರ್ಥವಾಗುವಂತಹದ್ದು. ಮನಸ್ಸಿನ ಶುಚಿ ಎಂದರೆ ಮನಸ್ಸಿನಲ್ಲಿ ಕಲ್ಮಶಗಳು ಪ್ರವೇಶಿಸದಂತೆ, ಯಾರ ಬಗೆಗಾದರೂ ಕೆಟ್ಟ ಭಾವನೆಯನ್ನು ಹೊಂದದಂತೆ, ಎಲ್ಲ ಇಡೀ ಜಗತ್ತು ನನ್ನದು ಎಂಬ ವಿಶಾಲ ಭಾವನೆ ಹೊಂದಿರುವಂತೆ ಮನಸ್ಸನ್ನು ಶುಚಿಯಾಗಿಟ್ಟುಕೊಳ್ಳುವುದು. ಇಂದ್ರಿಯಗಳನ್ನು ಕೇಳುವ ಕಿವಿ ಇರಲಿ ಅಥವಾ ನೋಡುವ ಕಣ್ಣಿರಲಿ, ಇಂತಹದ್ದನ್ನೇ ನೋಡಬೇಕು, ಅಥವಾ ನಾಲಿಗೆಯ ರುಚಿ ಇರಲಿ, ಇಂತಹದ್ದೇ ಬೇಕು ನನಗೆ, ಇದಿಲ್ಲದಿದ್ದರೆ ಸಾಧ್ಯವಾಗುವುದಿಲ್ಲ ಎಂದು ಆ ರುಚಿ ಅಥವಾ ಆ ಒಂದು ಸಂಗೀತ ಅದರ ಹಿಂದೆಯೇ ಓಡು ಓಡಿ ಹೋಗುವುದಕ್ಕಿಂತ, ಮನಸ್ಸನ್ನು ಅದರ ಹಿಂದೆಯೇ ಹರಿಬಿಡುವುದಕ್ಕಿಂತ ಆ ಇಂದ್ರಿಯವನ್ನು ವಶದಲ್ಲಿ ಇಟ್ಟುಕೊಳ್ಳುವುದು. ಯಾವುದು ಯೋಗ್ಯವೋ ಅದನ್ನು ಸ್ವೀಕರಿಸುವಂತೆ. ಅಂತೆಯೇ ಸಾತ್ವಿಕ ಬುದ್ಧಿ ಸಮಾಜಕ್ಕೆ ಪೂರಕವಾಗಿ, ಸಮಾಜಕ್ಕೆ ಯೋಗ್ಯವಾಗಿ, ಯಾರಿಗೂ ಕಂಟಕನಾಗದೆ ಬದುಕುವುದು. ಜ್ಞಾನ ಸಂಪಾದನೆ. ವಯಸ್ಸು ಇನ್ನೇನು ನಾಳೆ ಜೀವ ಹೋಗುತ್ತಿದೆ ಎಂದರೂ ಅಲ್ಲಿಯವರೆಗೂ ಒಂದಲ್ಲ ಒಂದು ಜ್ಞಾನವನ್ನು ಮನುಷ್ಯ ಸಂಪಾದಿಸುತ್ತಲೇ ಇರುತ್ತಾನೆ. ಯೋಗ್ಯ ಜ್ಞಾನದ ಸಂಪಾದನೆ. ಸತ್ಯವನ್ನು ನುಡಿಯುವುದು. ಇಲ್ಲಿ ಸತ್ಯವನ್ನು ನುಡಿಯುವುದು ಎಂದ ಮಾತ್ರಕ್ಕೆ ಉಳಿದವರಿಗೆ ತೊಂದರೆಯಾಗುವಂತೆ ಎಂದಲ್ಲ. ಸತ್ಯ ಎಂದರೆ ಯಾವುದು ನಮ್ಮ ಮನಸ್ಸಿಗೆ ಅಂತರಾಳಕ್ಕೆ ಈ ವಿಷಯ ಹೀಗೆ ಎಂದು ಗೊತ್ತಿರುತ್ತದೆಯೋ ಆ ಅಂತರಾಳಕ್ಕೆ ಮೋಸ ಮಾಡದಂತೆ ನಮ್ಮ ಒಳಗೆ ಏನೆನಿಸಿರುತ್ತದೆಯೋ ಅದನ್ನೇ ನೇರವಾಗಿ ಮಾತನಾಡುವುದು, ಸತ್ಯವನ್ನು ನುಡಿಯುವುದು ಸತ್ಯವ್ರತ ಎನಿಸಿಕೊಳ್ಳುತ್ತದೆ. ಸಿಟ್ಟು ಮಾಡದಿರುವುದು. ಅನವಶ್ಯಕವಾಗಿ ಪರಿಸ್ಥಿತಿಗೆ ಒತ್ತಡಕ್ಕೆ ಒಳಗಾಗಿ ಯಾರ ಮೇಲಾದರೂ ನಮ್ಮ ಕ್ರೋಧವನ್ನು ತೋರಿಸುವುದಕ್ಕಿಂತ ಅದನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳುವುದು.
ಈ ಹತ್ತು ಸಾಧಾರಣ ಧರ್ಮಗಳು. ಆದರೆ ಇದೆಲ್ಲ ಕೇಳುವುದಕ್ಕೇನೋ ಚೆನ್ನಾಗಿರುತ್ತದೆ, ಅದನ್ನು ಸಂಪಾದಿಸಿಕೊಳ್ಳುವುದು ಹೇಗೆ? ಅನೇಕರು ಈ ಪ್ರಶ್ನೆ ಕೇಳುವುದು ಸಹಜ. ಧರ್ಮಸ್ಯ ಪ್ರಭುರಚ್ಯುತಃ, ಇದು ಅಂದರೆ ಎಲ್ಲ ಧರ್ಮಗಳಿಗೂ, ಮೇಲೆ ಹೇಳಿದ ಎಲ್ಲ ಧರ್ಮಗಳಿಗೂ ಪ್ರಭುವಾದವನು ಅಚ್ಯುತ ಭಗವಂತ. ಯಾವುದೋ ಕಾರಣದ ಶಕ್ತಿ ನಮ್ಮನ್ನೆಲ್ಲ ಆಡಿಸುತ್ತಿದೆ ಎಂಬ ಭಾವನೆಯಲ್ಲಿದ್ದರೆ ಆ ಕಾರಣದ ಶಕ್ತಿಯೇ ಈ ಎಲ್ಲ ಧರ್ಮಕ್ಕೂ ಪ್ರಭುವಾಗಿರುತ್ತಾನೆ. ಭಗವಂತನ ಸ್ಮರಣೆಯನ್ನು ಆದಷ್ಟು ಬಿಡದಿರಿ. ಎಲ್ಲವನ್ನು ಯಾವುದೇ ಕಾರ್ಯವನ್ನು ಮಾಡಬೇಕಾದರೂ ಭಗವಂತನ ಪ್ರೀತ್ಯರ್ಥವಾಗಿ ಮಾಡುತ್ತೇನೆ, ಅದರಲ್ಲಿ ಭಗವಂತ ಏನು ಕೊಡುತ್ತಾನೋ ಅದು ನನಗೆ ಪ್ರಸಾದವಾಗಿರುತ್ತದೆ. ಈ ಭಾವದಲ್ಲಿ ಮಾಡುತ್ತಿದ್ದರೆ ಆ ಕರ್ಮದ ಬಂಧನಕ್ಕೆ ಒಳಗಾಗುವುದಿಲ್ಲ. ಹಾಗೂ ನಮ್ಮ ಧರ್ಮವನ್ನು, ಮೇಲೆ ಹೇಳಿದ ಸಾಧಾರಣ ಧರ್ಮಗಳನ್ನು ಕಾಪಾಡಿಕೊಳ್ಳುವುದು ಸಾಧ್ಯವಾಗುತ್ತದೆ. ಆಗ ಧರ್ಮದ ದಾರಿಯಲ್ಲಿ ನಡೆಯುವುದು ಸಾಧ್ಯವಾಗುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.